ರಾಷ್ಟ್ರೀಯ ಹೆದ್ದಾರಿ ಬದಿಯಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ಸಾಣೂರು ಯೋಗೀಶ್ ನಾಯ್ಕರ ಮನೆಯ ಮುಂಭಾಗದಲ್ಲಿ ಪೈಪ್ ಒಡೆದು ನೀರು ಚಿಮ್ಮುತ್ತಿದೆ. ಬೆಳಿಗ್ಗೆ ಏಳು ಗಂಟೆಯಿಂದ ನೀರು ವ್ಯರ್ಥವಾಗಿ ರಸ್ತೆಗೆ ಹೋಗುತ್ತಿದೆ. ನೀರಿನ ಪೈಪ್ಲೈನನ್ನು ಭೂಮಿಯ ಮೇಲೆಯೇ ಓಪನ್ ಆಗಿ ಹಾಕಿರುವುದರಿಂದ ನಿನ್ನೆ ರಾತ್ರಿ ಪೈಪಿನ ಮೇಲೆ ಬಹುಶಃ ವಾಹನಗಳು ಸಂಚರಿಸಿ ಪೈಪ್ ಒಡೆದಿರಬಹುದು. ಈ ರೀತಿಯ ಬೇಜವಾಬ್ದಾರಿಯುತ ಕಾಮಗಾರಿಯಿಂದಾಗ ಅಮೂಲ್ಯವಾದ ನೀರು ಅನಾವಶ್ಯಕವಾಗಿ ರಸ್ತೆಯ ಮೇಲೆ ವ್ಯರ್ಥವಾಗಿ ಹೋಗುತ್ತಿದೆ. ಕೂಡಲೇ ಇದನ್ನು ಸರಿಪಡಿಸಿ.